ಹಾಂ.
ನಮಸ್ಕಾರ, ಆ, ತಮ್ಮ ಹೆಸರು,
ನಮಸ್ಕಾರ. ಮೃತ್ಯುಂಜಯ ಅಂತ,
ಊರು,
ತಾಳಗುಪ್ಪಿ.
ಆ, ಏನು ಕೆರನ್ ತಂತ್ರಜ್ಞಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಶೋಕ್ ಸರ್ ಅಂತ ಹೇಳಿ ನಮ್ಮ ಭಾವರು, ಅವರು ಹಚ್ಚ ವರ್ಷದಿಂದ ಬಂದು ಕೆರನ್ ಹೆಲ್ತಿಕೋನ ಅಂತ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿರಿ ಅಂತ ಹೇಳಿದರು.
ಹಾಂ,
ಎರಡು ಎರಡು ವರ್ಷ ಆಯ್ತು ಯೂಸ್ ಮಾಡೋಕಂತು. ಅಚ್ಚೆ ಸರಿ ಒಂದು ಎಪ್ಪತ್ತು ಕ್ವಿಂಟಲ್ ಇಳುವರಿ ಬಂತು. ಹೋದ ಸರಿ ಒಂದು ಎಂಬತ್ತೊಂಬತ್ತು ಕ್ವಿಂಟಲ್ ಇಳುವರಿ ಬಂತು. ಈ ಸರಿ ಒಂದು ಈ ಸರಿ ಒಂದು ಅಂದಾಜು ನೂರ ಹತ್ತು ಕ್ವಿಂಟಲ್ ಮೇಲೆ ಆಗ್ಬೋದು ಅಂತ ಜನ ಹೇಳ್ತಾರೆ.
ಈ ಸಲ ಎಷ್ಟಾಗ್ಬೋದು? ಹಾಂ, ಏನು ಏನು ಮಾಡಿ ಈಗ ಈ ಕೃಷಿ ಯಾರು ಮಾಡ್ತಾ ಇದ್ದಾರೆ ಇಲ್ಲಿ?
ಇದು ನಾವೇ ಮಾಡ್ತಿದ್ದೇವೆ.
ಹ್ಞೂ ಹ್ಞೂ ಏನು ಓದ್ಕೊಂಡಿಯ?
ನಾವು ಸೆಕೆಂಡ್ ಪಿ ಯು ಸಿ ಮಾಡಿ ಹೋದ ವರ್ಷ ಬಿಟ್ಟೆವು.
ಹೋದ ವರ್ಷ ಬಿಟ್ಟು ಅಂದ್ರೆ ಓದ್ಕೊಂಡು ಕೃಷಿ ಮಾಡ್ತಾ ಇದ್ವಿ.
ಹ್ಞೂ ಹಾಂ,
ಹ್ಞೂ, ಏನು ಅನ್ಸುತ್ತೆ ತೋಟ ನೋಡಿ?
ತೋಟ ನೋಡಿ ವರ್ಷಕ್ಕೆ ವರ್ಷಕ್ಕೂ ಒಳ್ಳೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತೈತೆ.
ಹಾಂ
ಆಮೇಲೆ ಈ ಔಷಧಿ ಯೂಸ್ ಮಾಡೋದ್ರಿಂದ ಗೊಬ್ಬರ ಗಿಬ್ಬರ ಎಲ್ಲ ಹಾಕಿ ಯೋಚನೆನೇ ಇಲ್ಲ ನಮಗೆ.
ಹಾಂ,
ಇದೇ ಒಂದು ಹಾಕೋದ್ರಿಂದ ಭಾರಿ ಚೆನ್ನಾಗಿ ಕಾಣಿಸ್ತೈತೆ.
ಸಗಣಿ ಗೊಬ್ಬರ ಇದನ್ನು ಎರಡು ಹಾಕ್ಕೊಂಡ್ರು ಸಾಕು ಅಂತ ಅನ್ಸುತ್ತೆ.
ಹಾಂ, ಇದು ಎರಡು ಸಾಕು ಅನಿಸ್ತೈತೆ.
ಚೆನ್ನಾಗಿ ಇಳುವರಿ ಬರ್ತಾ ಇದೆ. ಅಡಿಕೆ ಎಲ್ಲ ಬೇಯಿಸ್ತಾ ಇದ್ರಲ್ಲ, ಅಡಿಕೆ ಹೆಂಗೆ ಅನ್ಸುತ್ತೆ ನೋಡಿದ್ರೆ?
ಹಾಂ, ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಶೈನಿಂಗ್ ಬರ್ತೈತೆ ಅಡಿಕೆ.
ಶೈನಿ ಹೆಂಗೆ ಬರುತ್ತೆ, ಕೌಂಟಿಂಗ್ ಚೆನ್ನಾಗೈತಿ.
ಕೌಂಟಿಂಗ್ ಗಿೌಂಟಿಂಗ್ ಎಲ್ಲ ಚೆನ್ನಾಗೈತೆ.
ಅಲ್ಲೇ ಮಾರ್ಕೆಟ್ನಲ್ಲಿ ಅಡಿಕೆ ಬಗ್ಗೆ ಏನು ಮಾತಾಡ್ತಾರೆ?
ಚೆನ್ನಾಗೈತೆ ಅಡಿಕೆ ಬಗ್ಗೆ. ಒಟ್ಟು ಫಸ್ಟ್ ಕ್ವಾಲಿಟಿಗೆ ಒಯ್ತಾರೆ.
ಫಸ್ಟ್ ಕ್ವಾಲಿಟಿಗೆ ಒಯ್ತಾರೆ ಅಡಿಕೆ.
ಹಾಂ,
ಈ ಅಡಿಕೆ ಈ ತಂತ್ರಜ್ಞಾನ ಬಳಕೆ ಮಾಡೋದ್ರಿಂದ ನಿಮಗೆ ತೃಪ್ತಿ ಆಗೈತೆ ಎಲ್ಲ ತೋಟಕ್ಕೆ?
ತೃಪ್ತಿ ಆಗೈತೆ.
ಹಾಂ, ಏನೇನು ಬೆಳೆ ಮತ್ತು ಇದ್ರ ಜೊತೆ ಮತ್ತೆ ಯಾವ ಯಾವ ಬೆಳೆ ಇದಾವೆ ನಿಮಗೆ?
ಶುಂಠಿ ಐತಿ.
ಶುಂಠಿ ಇದೆ.
ಹ್ಞೂ, ಶುಂಠಿಗೂ ಚೆನ್ನಾಗೈತಿ ಔಷಧಿ.
ಹಾಂ, ಶುಂಠಿಗೆ ಏನು ಅನ್ನಿಸ್ತಾ ಇದೆ? ಚೆನ್ನಾಗಿದೆ. ಮತ್ತೆ ಮತ್ತೆ ಯಾವ ಬೆಳೆ ಇದೆ?
ಮತ್ತು ಜೋಳ, ಭತ್ತ.
ಜೋಳ, ಭತ್ತ ಎಲ್ಲದಕ್ಕೂ ಬಳಕೆ ಮಾಡ್ತಾ ಇದೆ.
ಹ್ಞೂ ಹಾಂ, ಎಲ್ಲಕ್ಕೂ ಬರ್ತದೆ.
ತಂತ್ರಜ್ಞಾನದ ತೃಪ್ತಿ ಇದೆ.
ಹಾಂ, ತೃಪ್ತಿ.
ಮತ್ತೇನಾದರೂ ಹೇಳ್ ಹೇಳ್ಬೋದಾ ರೈತರಿಗೆ ಈ ತಂತ್ರಜ್ಞಾನ ಬಳಕೆ ಮಾಡೋದ್ರಿಂದ ಏನು ಅನುಕೂಲ ಆಗ್ಬೋದು ಅವರಿಗೆ ಅಂತ?
ಈ ತಂತ್ರಜ್ಞಾನ ಮಾಡೋದ್ರಿಂದ ಭೂಮಿನೂ ಚೆನ್ನಾಗಿ ಫಲವತ್ತತೆ ಹಂಗೆ ಕಾಪಾಡ್ಕೊಳ್ಳೋದಂತೆ.
ಹ್ಞೂ
ಆನಂತರ ಇಳುವರಿನೂ ಚೆನ್ನಾಗಿ ಬರ್ತೈತಿ. ಮಿಳ್ಳಿ ಗಿಳ್ಳಿ ಎಲ್ಲ ಉದುರೋದು ನಿಲ್ತೈತಿ.
ಹಾಂ
ಆಮೇಲೆ ಒಂದು ಮೂರು ಮರಕ್ಕೆ ಹಿಡಮುಡ್ಗಿ ರೋಗ ಇತ್ತು, ಅದೀಗ ಸಂಪೂರ್ಣ ನಿಂತೈತಿ.
ಹಾಂ,
ಚ ರೋಗ ಗೀಗ ಎಲ್ಲ ನಿಲ್ತೈತಿ.
ಹಿಡ್ಮುಂಡಿಗೆ ರೋಗನೂ ನಿಂತ್ಕೊಂಡೈತಿ. ಹ್ಞೂ ಹ್ಞೂ ಚೆನ್ನಾಗಿದೆ.
ಚೆನ್ನಾಗೈತಿ ಒಳ್ಳೆ ಪ್ರಾಡಕ್ಟ್.
ನಮಸ್ಕಾರ.
ಹ್ಞೂ,
ಹಾಂ, ನಿನ್ನ ಹೆಸರು?
ಮೃತ್ಯುಂಜಯ ಅಂತೇಳಿ, ತಾಳಗುಪ್ಪಿ.
ಯಾವ ಊರು? ಹಾಂ, ಮತ್ತು ನೀವು ಈಗ ಎಷ್ಟು ಓದಿದೀಯ ನೀನು?
ಸೆಕೆಂಡ್ ಪಿ ಯು ಸಿ ಓದಿದ್ದೀನಿ.
ಹಾಂ, ಈಗ ನೆಕ್ಸ್ಟು ವ್ಯವಸಾಯ ಮಾಡ್ತೀಯಾ, ಓದ್ತೀಯಾ?
ಇಲ್ಲ, ವ್ಯವಸಾಯನ ಮಾಡ್ಬೇಕಂತ ಇಂಟ್ರೆಸ್ಟ್ ಬರ್ತಾಯಿದೆ.
ಹಾಂ, ಅದಕ್ಕಿಂತ ಮುಂಚೆ ವ್ಯವಸಾಯ ಮಾಡೋಕ್ಕೆ ಹೆಂಗಿತ್ತು?
ವ್ಯವಸಾಯ ಭಾರಿ. ನಮ್ಮ ಅಪ್ಪಾಜಿಗೆ ಅಷ್ಟೇ ಟೆಕ್ನಾಲಜಿ ಬಗ್ಗೆ ಗೊತ್ತಿರಲಿಲ್ಲ, ಕೃಷಿ ಅಂತ ಚೆನ್ನಾಗಿ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾ ಬಂದಮೇಲೆ ಈ ಅಶೋಕ್ ಬಾವರು ಒಂದು ಅವರೊಂದು ಪ್ರಾಡಕ್ಟ್ ಬಳಸೋದ್ರಿಂದ ಭಾರಿ ಚೆನ್ನಾಗಿ ಕೃಷಿ ಇಂಟ್ರೆ ಕೃಷಿ ಮಾಡೋಕ್ಕೆ ಇಂಟ್ರೆಸ್ಟು ಬರ್ತೈತೆ, ಇಳುವರಿನೂ ಚೆನ್ನಾಗೈತಿ.
ಹ್ಞೂ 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 ಇದರಿಂದ ನಿಮಗೆ ಎಷ್ಟು ನೀವು ಉಪಯೋಗ ಅನ್ನಿಸ್ತಿದೆ?
ಹಾಂ, ಉಪಯೋಗ ಸರ್.
ಮ ಎಷ್ಟು ಜನ ಉಪ ಎಲ್ಲರಿಗೆ ಜನಗಳಿಗೆಲ್ಲ ಉಪಯೋಗ ಇದೆ?
ಹಾಂ, ಜನರಿಗೆ ಎಲ್ಲರಿಗೂ ಉಪಯೋಗ ಐತಿ ಇದು. ಇದು ನೋಡಿ ಮೂರ್ನಾಲ್ಕು ಜನ ನಮ್ಮೂರವ್ರು ಇವ ಈ ವರ್ಷ ಮಾಡಿದ್ದಾರೆ ಈ ವರ್ಷ
ಹ್ಞೂ
ನೋಡ್ಕೊಂಡು ಚೆನ್ನಾಗಿತ್ತು.
ಹಾಂ
ಹೋದ ಸರಿ ಅಂತ ಸರಿ ಇದು ಇರ್ಲಿಲ್ಲ ನನಗೆ, ಕೋಚ್ ಇರ್ಲಿಲ್ಲ ಸರಿ.
ಹ್ಞೂ
ಅದೇ ಮಲ್ಚಿಂಗ್ ಸಿಸ್ಟಮಲ್ಲಿ ಹೆಂಗೆ ಬೆಳಿಬೇಕು ಅನ್ನೋದು. ಈ ಸರಿ ಎಲ್ಲ
ಈ ಮೀಟಿಂಗ್ ಅಟೆಂಡ್ ಮಾಡಿಯಾ?
ಹಾಂ, ಎರಡು.
ಹಾಂ, ಎರಡು ಮೀಟಿಂಗ್ ಅಟೆಂಡ್ ಮಾಡಿದ್ದೀನಿ.
ಏನು ಅನಿಸ್ತು ಮೀಟಿಂಗ್ ಅಟೆಂಡ್ ಮಾಡಿದ?
ಮೀಟಿಂಗಲ್ಲಿ ಭಾರಿ ಚೆನ್ನಾಗಿ ಅನಿಸಿದೆ. ಒಂದು ಒಂದು ತಿಂಗ್ಳಿಗೆ ಒಂದು ಸರಿ ಕೇಳಿದರೆ ಕೃಷಿ ಮಾಡ್ಬೇಕಂತ ಇಂಟ್ರೆಸ್ಟ್ ಬರುತ್ತೆ ಮೀಟಿಂಗ್ ಬಗ್ಗೆ.
ಇಂಟ್ರೆಸ್ಟ್ ಬರ್ತೈತೆ. ಅದಕ್ಕಿಂತ ಮುಂಚೆ ಇಂಟ್ರೆಸ್ಟ್ ಇತ್ತು ಕೃಷಿ ಬಗ್ಗೆ?
ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇದೆ.
ಹೇಗೆ?
ಅವಾಗೆಲ್ಲ ಹುಡ್ರು ಹುಡ್ರು ಸೇರ್ಕೊಂಡು ನಾವು ಚೆನ್ನಾಗಿ ಎಂಜಾಯ್ ಮಾಡೋದು.
ಹ್ಞೂ
ಬೆಂಗಳೂರಿಗೆಲ್ಲ ಹೋದರು, ನಾವು ಬೆಂಗ್ಳೂರಿಗೆ ಹೋಗ್ಬೇಕಂತ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇತ್ತು.
ಹ್ಞೂ ಹ್ಞೂ
ಈ ಕೃಷಿ ಮಾಡೋಕೆ ಬಂದ್ಬಿಟ್ಲೆ ಅದು ಯಾವುದೇ ಅದ್ರಾಗ ಇದ್ರಕ್ಕಿಂತ ಬೇರೆ ಖುಷಿ ಯಾವುದೂ ಇಲ್ಲ ಅನ್ನಿಸ್ತೈತೆ.
ಅದು ಅಲ್ಲಾದರೂ ಒಬ್ಬರು ಅಂಡ್ರ್ ಕೆಳಗೆ ಕೆಲಸ ಮಾಡ್ಬೇಕು, ಇಲ್ಲಿಂದ.
ಹಾಂ, ಇಲ್ಲ, ನಾವೇ ಸ್ವಂತ ಓನಾಗಿ ಕೆಲಸ ಮಾಡ್ಬೋದು ಅಂತ.
ಹಾಂ ಹ್ಞೂ ಇದ್ರ ಮಾಡೋದು ಇಂಟ್ರೆಸ್ಟ್ ಚೆನ್ನಾಗಿದೆ.
ಹಾಂ, ಇಂಟ್ರೆಸ್ಟ್.
ತಂದೆಯವ್ರಿಗೆ ನಿನಗೆ ಏನು ವ್ಯತ್ಯಾಸ ಕಾಣಿಸ್ತದೆ?
ನಮ್ಮ ತಂದೆಯವರು ಹಳೆಯ ಬೇಸಾಯ ಮಾಡ್ಕೊತ ಹೋಗ್ತಾಯಿದ್ರು, ಎತ್ತು ಬರ್ತು.
ಹಾಂ ಹಾಂ
ನಾವೀಗ ಎತ್ತಿನ ಬೇಸಾಯ ಎಲ್ಲ ಬಿಟ್ಟು ಒಂದು ಸ್ವಲ್ಪ ಫಾಸ್ಟ್ ಆಗ್ಬೇಕು ಕೆಲಸ, ಟೆಕ್ನಾಲಜಿ.
ಹ್ಞೂ ಟೆಕ್ನಾಲಜಿ. ಹ್ಞೂ ಹಾಂ ಅದೇ ಅದೇ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು.
ಎತ್ತು ಎಲ್ಲ ಸಾಕೊಂಡಿದ್ದೀವಿ, ಟೆಕ್ನಾಲಜಿ ಯೂಸ್ ಮಾಡಿ ಕೃಷಿ ಮಾಡ್ಬೇಕು ಅನ್ನಿಸ್ತದೆ.
ಹ್ಞೂ ಹಾಂ ಒಳ್ಳೆ ಭೂಮಿಗೆ ಒಳ್ಳೇದು ಮಾಡ್ಬೇಕು ರೈತರಿಗೆ.
ಇಳುವರಿ ಚೆನ್ನಾಗಿ. ಹ್ಞೂ, ಭೂಮಿ ಒಳ್ಳೇದು ಮಾಡಬೇಕು, ರೈತರಿಗೆ ಒಳ್ಳೇದು ಮಾಡ್ಬೇಕಂತ ನಾನು ಹೇಳ್ತಿದ್ದೇನೆ ಜ ಕಂಡೆ ಜನರಿಗೆಲ್ಲ ಆದಷ್ಟು ಇವೆಲ್ಲ ನಮ್ಮ ಕಡೆ.
ಹಾಂ ಹಾಂ ರೆಸ್ಪಾನ್ಸ್ ಮಾಡ್ತಿದಾರಾ ರೈತರೆಲ್ಲ?
ಹಾಂ, ರೆಸ್ಪಾನ್ಸ್ ಮಾಡಿದೆ ಮಾಡ್ತಿದ್ದಾರೆ.
ರೆಸ್ಪಾನ್ಸ್ ಮಾಡ್ತಿದಾರಾ? ಹಾಂ, ಈ ರಿಸಲ್ಟ್ ನೋಡಿ ತೋರಿಸಿರಿ, ಎಷ್ಟು ಜನಕ್ಕೆ ತೋರಿಸಿರಿ ಈ ಹೊಲ್ದಕ್ಕೆ ಕರ್ಕೊಂಬಂದು?
ಹ್ಞೂ, ರಿಸಲ್ಟ್ ತೋರಿ ಒಂದು ಐದಾರು ಜನ, ಒಂದು ಹತ್ತು ಜನ ನೋಡಿದ್ದಾರೆ, ಒಂದು ಐದಾರು ಜನ ಮಾಡಿದ್ದಾರೆ ಹೋದ ಸರಿ.
ಹಾಂ
ಅದ್ರಾಗೆ ನಮ್ಮ ನಮ್ಮ ಕಡೆ ಸರ್ಕಾರಿ ಗೊಬ್ಬರ ಹಾಕಿ ಭಾಳ ಇಳುವರಿ ತೆಗಿಯೋರು.
ಹಾಂ ಹಾಂ
ಅದು ಒಂದು ಎರಡು ವರ್ಷ ಆಯ್ತು ಈಗ ಹಿಡೆಮುಡ್ಗಿ ರೋಗ ಅಂತ ಇಂಥವು ಬಿದ್ದು ತೋಟ ಭಾಳ ನಷ್ಟ ಆಗ್ತೈತಿ ಸರ್ಕಾರಿ ಗೊಬ್ಬರ ಬಳಸಿ.
ಹಾಂ ಹಾಂ
ಈ ಇದು ಬಳಸೋದ್ರಿಂದ ಅವರಿಗೆ ಸ ಹಿಡೆಮುಡ್ಗಿ ರೋಗ ಬಿದ್ದಿದ್ದೆಲ್ಲ ಕಂಟ್ರೋಲ್ ಆಗ್ತೈತೆ ಅವ್ರಿಗೆ ಒಂದು ಐದಾರು ಜನ. ಈ ಸರಿ ಭಾಳ ಜನ ಮಾಡೋರಿದ್ದಾರೆ ಔಷಧಿ ನೋಡಿ, ಚೆನ್ನಾಗಿದೆ ಒಳ್ಳೆ ಪ್ರಾಡಕ್ಟ್.
ಹೌದಾ, ಚೆನ್ನಾಗಿದೆ. ಹಾಂ, ಈ ಕಂಪ್ನಿಗೆ ನೀವು ಎಲ್ಲ ಏನು ಹೇಳ್ಬೋದು?
ಈ ಕಂಪ್ನಿ ಇದೇ ಥರ ಮುಂದುವರೆದ್ರೆ ಭಾಳ ಜನ ರೈತರು ಇಂಪ್ರೂವ್ ಆಗ್ತಾರೆ, ಕೃಷಿನೂ ಒಳ್ಳೆ ಉತ್ತಮ ಮಟ್ಟಕ್ಕೆ ಹೋಗ್ಬೋದು ಅಂತ ಹಾಂ.
ಹಾಂ ಹ್ಞೂ ನೀವೇನು ಬಯಸೋದಿದ್ರೆ ರೈತರಿಗೆ ಏನು ಹೇಳಲ್ಪಟ್ಟಿರ ಯವ್ ಯುವಕರಾಗಿ ಯಂಗ್ ಮ್ಯಾನಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯ?
ಇಲ್ಲ, ನನ್ನ ಅನಿಸಿಕೆ ಕೃಷಿಗಿಂತ ಡೆವಲಪ್ ದೊಡ್ಡ ಬಿಸ್ನೆಸ್ ಬೇರೆ ಯಾವುದಿಲ್ಲ.
ಹ್ಞೂ
ಈ ಅಂದರೆ ಇದ್ರ ಇದ್ರಾಗೆ ಇದ್ರಾಗ ಶ ಇದು ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದರೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಪಡೆಯೋ ಒಂದು ಲಾಭ ಐತಿ.
ಹ್ಞೂ ಹ್ಞೂ
ಇದರಂಥ ದೊಡ್ಡ ಇನ್ವೆಸ್ಟ್ಮೆಂಟ್ ಮ ಹಾಕಿ ಲಾಭ ಪಡೆಯೋಂಥ ಬಿಸ್ನೆಸ್ ಯಾವೂ ಇಲ್ಲ.
ಯಾವುದು? ಹಾಂ
ಅದಕ್ಕಾಗಿ ಇದು ಭಾರಿ ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಬಿಸ್ನೆಸ್ ಮಾಡೋರಿಗೆ
ಹ್ಞೂ ನಿಮಗೆ ಈ ಕಂಪ್ನಿ ಹೆಲ್ತಿಕೋ ಕಂಪ್ನಿ ಕಡೆಯಿಂದನೇ ಇಂದ ಒಳ್ಳೆ
ಹ್ಞೂ ಒಳ್ಳೆ ನಮಗೆ ಕೃಷಿಗೆ ಇಂಟ್ರೆಸ್ಟ್ ಬರ್ತೈತೆ.
ಕೃಷಿಯಲ್ಲಿ ಯಾವ ಯಾವ ಥರ ಮಾಡ್ಬೇಕಂತನೂ ಗೈಡೆನ್ಸ್ ಕೊಡ್ತಿದ್ದಾರೆ.
ಹಾಂ, ಗೈಡೆನ್ಸ್ ಕೊಡ್ತಾಯಿದ್ದಾರೆ ಅಶೋಕ್ ಸರು, ಸಚಿನ್ ಸರ್ ಸೇರಿ.
ಹ್ಞೂ
ಅವರಿಂದ ಒಟ್ಟು ಮೀಟಿಂಗ್ ಗೀಟಿಂಗ್ ಹೋಗ್ತಾಯಿಂದ ಕೃಷಿ ಗಿಷಿಗೆಲ್ಲ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ.
ಹ್ಞೂ okay, thank you thank you.
ಚೆನ್ನಾಗಿತ್ತು ಒಟ್ಟು ಇಳುವರಿ.